ಮನೆ ಮನೆಗೆ ಅಭಿಯಾನ ಶುರು ಹಚ್ಕೊಂಡಿದ್ದೀವಿ. ನಾವು ಮನೆ ಮನೆಗೆ ಸಮಗಾರರಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಮತ್ತೇನು ಸಮಸ್ಯೆಗಳಿದಾವೋ, ಕುಂದು ಕೊರತೆಗಳ ಏನೇನಿದಾವೋ ಅದರ ನಿವಾರಣೆಗೋಸ್ಕರ ಹಿತರಕ್ಷಣಾ ವೇದಿಕೆ ಎಲ್ಲ ಕಮಿಟಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರೂ ಆಲ್ರೆಡಿ ತಮ್ಮ ಮನೆ ಮನೆಗೆ ಭೇಟಿ ನೀಡಿಕೊಂಡು ಅವ್ರ ಕಷ್ಟ ಸುಖಗಳನ್ನ ಕೇಳ್ತಾ ಇದೀವಿ. ನಿಮ್ಮ ಏನೇ ಕಷ್ಟ ಕುಂದುಕೊರತೆಗಳಿದ್ದರೆ ನಮ್ಮ ಸಮಿತಿಗೆ, ನೀವು ವೇದಿಕೆಗೆ ನೀವು ಹೇಳಿದಾಗ ನಮ್ಮ ವೇದಿಕೆಯಿಂದ ನಿಮಗೇನು ಆಗ್ಬೇಕು ಆ ವೇದಿಕೆಯಿಂದ ಕಲ್ಪಿಸ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಹಣಕಾಸಾಗಿರ್ಬೋದು, ಆಮೇಲೆ ನಿಮ್ಮ ಬೇರೆ ಇತರೆ ಯಾವ್ದಾದ್ರು ನಿಮಗೆ ಕೆಲಸ ಗಿಲ್ಸ ಕೊಡ್ಸೋದಂಥದ್ದಾಗಿರ್ಬೋದು, ನಾ ನಾವು ಓದಿದ್ದೀವಿ ಇಂಥ ಕೆಲಸ ಆಗ್ಬೇಕಾಗಿತ್ತೆ ನಮಗೆ ಅಂತ ಹೇಳಿದ್ರೆ ನಮ್ಮ ವೇದಿಕೆಯಲ್ಲಿ ಎಲ್ಲಿ ಕೆಲಸ ಇರುತ್ತೆ ಅಂದ್ರೆ ಆಫರ್ ಬರ್ತದೆ. ನಮ್ಮ ವೇದಿಕೆಯಲ್ಲಿ ಅಲ್ಲಿ ಬಂದಾಗ ಇಂಥವ್ರು ಕೆಲಸ ಕೇಳಿದ್ರು ಅನ್ನೋ ಅದನ್ನು ಮಾಹಿತಿ ನಿಮ್ಗೆ ವಾಟ್ಸಪ್ ಗ್ರೂಪಲ್ಲಿ ನಾವು ಹಾಕ್ತೀವಿ ವೇದಿಕೆ ಕಮಿಟಿ ಮಾಡಿದಾಗ. ಮತ್ತೆ ಇನ್ನೊಂದೇನು ಅಂದ್ರೆ ಕಮ್ಯುನಿಟಿ ಕೇಳ್ತಾರೆ, ಕಮಿಟಿ ಕೇಳ್ತಾರೆ, ವೇದಿಕೆ ಕೇಳ್ತಾರೆ, ಸರ್ ಇಂಥ ಕಡೆಯಿಂದ ತಗೊಂತದ್ರಲ್ಲಿ ಇನ್ಫಾರ್ಮೇಶನ್ ಏನು ಅಂತ ನಮಗೆ ಗೊತ್ತಿಲ್ಲದೆ ನಾವು ಯಾವುದೇ ರೀತಿ ಮಾಹಿತಿ ಕೊಡ್ಲಿಕ್ಕೆ ಆಗಲ್ಲ. ವೇದಿಕೆಯಲ್ಲಿ ಬರ್ತಾರೆ, ಅವ್ರವರ ವೈಯಕ್ತಿಕವಾದ ನಮ್ಗೇನು ಗೊತ್ತಿರಲ್ಲ. ಬಟ್ ವೇದಿಕೆ ಬಂದಾಗ ನಮ್ಮ ಮುಂದಾಳತ್ವದಲ್ಲಿ ಏನೇ ಒಂದಿದ್ರು ನಾವು ಇದೀವಿ ಅನ್ನೋದನ್ನ ಅವ್ರಿಗೆ ಭರವಸೆ ಕೊಡ್ತೀವಿ. ಯಾಕಂದ್ರೆ ಮುಂದಾಳ ಎಲ್ಲಕ್ಕೂ ನಾವು ವೇದಿಕೆ ರೆಡಿ ಇರ್ತೀವಿ. ನಿಮ್ ಏನೇ ಸಮಸ್ಯೆಗಳಿದ್ರು ನಮ್ಮ ಮುಂದೆ ಹೇಳ್ಕೋಬಹುದು, ಕಮಿಟಿ ತೀರ್ಮಾನ ಅದ್ ಮಾಡುತ್ತೆ. ಹಾಗಾಗಿ ಮತ್ತೆ ಹೆಣ್ಮಕ್ಳು ಬರೇ ಪಾತ್ರೆ ತಿಕ್ಲಿಕ್ಕೆ ಸೀಮಿತ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಶಿವಮೊಗ್ಗ ಜಿಲ್ಲಾ ಹಿತರಕ್ಷಣಾ ವೇದಿಕೆ ಏನಿದೆಯೋ ಅದನ್ನು ಮಹಿಳಾ ಘಟಕವನ್ನು ಆರಂಭಿಸ್ತಾ ಇದೀವಿ ನಾವು. ಮಹಿಳಾ ಘಟಕ ಅಂದ್ರೆ ಗಂಡ್ಮಕ್ಳ ಹತ್ರ ಹೇಳ್ಕೊಳ್ಳೋ ಇರೋ ಹೇಳ್ದೆ ಇರೋ ವಿಚಾರಗಳನ್ನ ಹೆಣ್ಮಕ್ಳು ಏನಿದಾರೋ ಆ ವೇದಿಕೆಯಲ್ಲಿ, ಯಾಕಂದ್ರೆ ನಮ್ಮಲ್ಲೂ ಪ್ರೊಫೆಸರ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಬಟ್ ಎಲ್ಲ ಇದ್ರು ಮನೆಯಲ್ಲಿ ಗೃಹಿಣಿಯಾಗೇ ಇರ್ತಾರೆ, ಅಲ್ಲಿ ಮಾತ್ರ ಅಧಿಕಾರಿಗಳಾಗಿರ್ತಾರೆ. ಈ ವೇದಿಕೆಯಲ್ಲಿ ಬಂದಾಗ ಆ ವೇದಿಕೆಯಲ್ಲೂ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಯಾಗಿ ಮಾಡ್ತಾ ಇದೀವಿ. ಅವ್ರು ಆಲ್ರೆಡಿ ಈ ವೇದಿಕೆ ಏನೇ ಸಮಸ್ಯೆ ಬಂದಾಗ ಹೆಣ್ಮಕ್ಳ ಸಮಸ್ಯೆ ಇದ್ದ ಅವ್ರು ಇರ್ತಾರೆ. ಅದಕ್ಕೋಸ್ಕರ ನಿಮ್ದು ಏನೇ ಕುಂದುಕೊರತೆಗಳಿದ್ರೆ ಹೇಳಿ ಆ ವೇದಿಕೆ ಗಮನಕ್ಕೆ ತಂದ್ಬಿಟ್ಟು ಅದ್ ಮಾಡ್ತೀವಿ. ಆಲ್ರೆಡಿ ಮತ್ತೆ ಬ್ಯಾಂಕ್ ಅನ್ನು ಓಪನ್ ಮಾಡ್ತಾ ಇದೀವಿ ನಾವು, ಕೋಆಪರೇಟಿವ್ ಸೊಸೈಟಿಯನ್ನು ಓಪನ್ ಮಾಡ್ತಾ ಇದೀವಿ. ಅದಕ್ಕೆ ಕೋಆಪರೇಟಿವ್ ಸೊಸೈಟಿ ಮಾಡಿದಾಗ ನಮ್ ಈಗ ಸಿಚುವೇಶನ್ ಮುಂದೆ ಹೇಗಿರುತ್ತೋ ಗೊತ್ತಿಲ್ಲ. ಅಲ್ಲಿ ಅಕಸ್ಮಾತ್ ನೀವು ಮೆಂಬರ್ಶಿಪ್ ಅವೆಲ್ಲ ಆದಾಗ ಯಾರ್ಯಾರಿಗೆ ಏನೇನ್ ಕೆಲಸ ಕೊಡ್ಬೋದು, ಏನ್ ಎಜುಕೇಶನ್ ಕಲ್ ಒಬ್ರು ಬಿ ಕಾಮ್ ಮಾಡಿರ್ತಾರೆ, ಒಬ್ರು ಬಿ ಎಸ್ ಸಿ ಮಾಡಿರ್ತಾರೆ, ಇಂಥ ಮಾಡಿದಾಗ ಅವ್ರಿಗೆ ನಮ್ಮಿಂದ ಕಮ್ಯುನಿಟಿಯಿಂದ ಅದಕ್ಕೆ ಬ್ರಾಂಚ್ ಮ್ಯಾನೇಜರ್ ಆಗಿ ಮಾಡೋದು, ಇಲ್ಲ ಕ್ಲರ್ಕ್ ಆಗಿ ಮಾಡೋದು, ಈ ಆರ್ಥಿಕವಾಗಿ ಬಡತನ ಇದ್ದರೆ ಮೊದಲ ಆದ್ಯತೆ ಕೊಟ್ಕೊಂಡು ಮುಂತರುವಂತ ವೇದಿಕೆಗಳೆಲ್ಲ ಈ ವೇದಿಕೆನ ಸೃಷ್ಟಿ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ನಮ್ಮ ಮುಂದೆ ಹಂಚ್ಕೋಬಹುದು, ಸರಿನಾ? ಇದರಲ್ಲಿ ನಮ್ಮ ಆಲ್ರೆಡಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ವೆಂಕಟರಮಣ ಅವರು ಇದ್ದಾರೆ, ಅವ್ರಿಗೆ ಗೊತ್ತಿದೆ ನಿಮಗೆ. ಉಪ ಗೌರವ ಅಧ್ಯಕ್ಷರಾದ ನಾಗೇಂದ್ರ ಸುರೂರ್ಕರ್ ಇದ್ದಾರೆ, ಕಾರ್ಯದರ್ಶಿಗಳಾಗಿ ಗೋವಿಂದ ನಾಯ್ಕ ಅವರಿದ್ದಾರೆ. ಆಮೇಲೆ ಸಹಕಾರ ಅಧ್ಯಕ್ಷರಾಗಿ ಶಿವಾನಂದ ಎಚ್ ಅವರು ಇದ್ದಾರೆ. ಆಮೇಲೆ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ ನಾವಿದ್ದೀವಿ.
ಅದನ್ನು ಪರಿಣಾಮಕಾರಿಯಾಗಿ ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಹೇಳಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ತೀವಿ.
ನಿಮ್ಮ ನಿಮ್ಮ ಸಹಕಾರ ನಾವು ಹೇಳ್ಕೊಳ್ತೀವಿ.
ಹಾಂ, ನಾವು ಯಾವಾಗಲೂ ನಿಮ್ಮ ಸಹಕಾರ ನೀಡ್ತೀವಿ.
ಇವತ್ತಿನ ದಿನ ಇಂಥವರೆಲ್ಲ ಮುಂದಿನ
ಅಲ್ಲ, ನಿಮ್ಗೇನಾರ
ಮಹಿಳಾ
ಮಾಡಿ.
ಹಾಂ
ಮಹಿಳಾ ಘಟಕದ ಒಂದು ಸಂಘಟನೆ ಮಾಡ್ಬೇಕಂತ ಇದ್ದೀವಿ.
ಹಾಂ
ನೀವೆಲ್ಲ ಒಗ್ಗೂಡಿಸ್ಲಿಕ್ಕೆ ನೀವು ಅದಕ್ಕೆ ಸ್ವಲ್ಪ ಸಹಾಯ ಮಾಡ್ತೀರಾ?
ಹಾಂ, ಖಂಡಿತ ಮಾಡ್ತೀವಿ.
ಎಲ್ಲರನ್ನು ಸೇರಿಸ್ಕೊಂಡು ಮಹಿಳಾ ಘಟಕನ ಮಾಡಲಿಕ್ಕೆ
ಹಾಂ ಹಾಂ, ಆಯ್ತು ಆಯಿತು, ಹಾಂ, ಮಾಡ್ತೀವಿ.
ನಿಮ್ಗೇನಾರ ಕುಂದುಕೊರತೆ ಇದ್ರೆ ಹೇಳ್ಬೋದು ಅದನ್ನ.
ಹಾಂ, ಕೊನೆಗೆ ಸಹ ಕಾರ್ಯದರ್ಶಿಗಳು ಮತ್ತು ಇವರು ಉಪಾಧ್ಯಕ್ಷರು, ನೀವೇನು
ಕಾರ್ಯದರ್ಶಿ ಕಾರ್ಯದರ್ಶಿಗಳು
ಅಧ್ಯಕ್ಷ.
ಅಧ್ಯಕ್ಷರು,
ಸಹಕಾರ.
ಸಹ ಕಾರ್ಯದರ್ಶಿ ಇವರೆಲ್ಲ ಬಂದ್ಬಿಟ್ಟು ಇದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ನೀಡಿ ನಮಗೆ ಮಹಿಳಾ ಘಟಕವನ್ನು ಪ್ರಾರಂಭ ಮಾಡ್ತೀವಿ ಅಂತ ಎಲ್ಲ ಹೇಳಿದ್ದಾರೆ. ಹಾಗಾಗಿ ಇದು ಒಂದು ಒಳ್ಳೆಯ ಉದ್ದೇಶ. ಇದು ನಮ್ಮ ಸಮಾಜಕ್ಕೆ ಮುಂದೆ ಪರಿಣಾಮಕಾರಿಯಾಗಿ ಉತ್ತಮ ಮುನ್ನಡೆಯನ್ನು ತಂದುಕೊಡುತ್ತೆ. ನಮ್ಮ ಸಮಾಜದಲ್ಲಿದ್ದ ಮಹಿಳೆಯರು ಸಹ ಮುಂದುವರಿಲಿಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ನೀವು ಹಾಕ್ಕೊಂಡಂಥ ಒಂದು ಕಾರ್ಯಕ್ರಮ ಒಳ್ಳೆಯದಾಗಲಿ ಅಂತ ಹೇಳ್ಕೊಳ್ತಾ, ನೀವು ಇನ್ನು ಇಲ್ಲೆಲ್ಲ ಬಂದು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ನಮಸ್ತೆ. ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯಿಂದ ನಾವೆಲ್ಲ ಬಂದಿದ್ದೀವಿ. ಶಿವಮೊಗ್ಗ ಜಿಲ್ಲಾ ಸಮಗಾರ ಸಂಘದ ಅಧ್ಯಕ್ಷರಾದಂತಹ ವೆಂಕಟರಮಣ ಹೊನ್ನಾವರ್ಕರ್ ಇದ್ದಾರೆ, ಹಾಗೆ ಉಪಾಧ್ಯಕ್ಷರಾದಂತಹ ಗೋವಿಂದ ನಾಯ್ಕರ್ ಇದ್ದಾರೆ, ಸಹಕಾರ್ಯದರ್ಶಿ ಆದಂತಹ ಶಿವಾನಂದ ಎಚ್ ಇದ್ದಾರೆ ಮತ್ತು ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷನಾಗಿ ನಾನಿದ್ದೇನೆ. ಏನಂದ್ರೆ ನಮ್ಮ ಸಮಾಜದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಆದಷ್ಟು ಹಿಂದೆ ಉಳಿದಿದ್ದೀವಿ ನಾವು. ನಮ್ಮ ಸಮಾಜದಲ್ಲಿ ಈಗ ಇನ್ನೂ ಜಾತೀಯತೆ ಮಾಧ್ಯಮಗಳಲ್ಲಿ ವರದಿಗಳಾಗ್ತವೆ, ಅದನ್ನ ಮೆಟ್ಟಿ ನಿಲ್ಲಬೇಕು. ಎಲ್ಲೇ ನೋಡಿದ್ರು ಆರ್ಥಿಕವಾಗಿ ಬಹಳಷ್ಟು ಹಿಂದೆ ಉಳಿದಿದ್ದೀವಿ. ಹಾಗಾಗಿ ನಾವು ಒಂದೂವರೆ ವರ್ಷ ಆಯ್ತು ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ ಮಾಡಿಕೊಂಡು ನಮ್ಮ ಜನಾಂಗದಲ್ಲಿ ಯಾರ್ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೋ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾರು ಹಿಂದುಳಿದಿದ್ದಾರೋ ಅವರನ್ನ ಮೇಲೆತ್ತುವ ಕೆಲಸಗಳನ್ನ ನಾವು ಒಂದೂವರೆ ವರ್ಷದಿಂದ ನಿರಂತರವಾಗಿ ಮಾಡ್ತಾ ಇದೀವಿ. ಯಾರ್ಯಾದ್ರೂ ಬಹುಶಃ ಆಕ್ಸಿಡೆಂಟ್ ಆಯ್ತು, ಏನೋ ಒಂದಾಯ್ತು, ಅವ್ರ ಆರ್ಥಿಕ ದುರ್ಬಲರಾಗಿದೆ ಅಂತವ್ರಿಗೆ ನಮ್ಮ ಸಂಘಟನೆಯಿಂದ ಹಣ ಸಹಾಯ ಮಾಡ್ತಾ ಇದೀವಿ. ಓದೋ ಮಕ್ಳು ಯಾರೋ ಇತ್ತು ಅಂದ್ರೆ, ಬಡತನದಲ್ಲಿ ಇದ್ದವ್ರು ಯಾರೋ ಇತ್ತು ಅಂದ್ರೆ ಅವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತಾ ಇದೀವಿ. ಮತ್ತೆ ಯಾರು ದುಡಿಮೆ ಮಾಡ್ತೀವಿ ಅವು ಅಂದಾಗ ಈ ಬ್ಯಾಂಕಿಗೆ ಹೋದ್ರೆ ಸಾಕು ಏನ್ ಹೇಳ್ತಾರೆ ಅಂದ್ರೆ, ನಮಗೆ ಶ್ಯೂರಿಟಿ ಕೊಡಿ, ಅದು ಕೊಡಿ, ಇದು ಕೊಡಿ ಇದಂತ. ಮತ್ತೆ ಪ್ರೋಸೆಸ್ ಚಾರ್ಜ್ ನೀವು ಒಂದು ಲಕ್ಷ ತಗೊಳ್ಳಿ, ಎರಡು ಲಕ್ಷ ತಗೊಳ್ಳಿ, ಮೂರು ಲಕ್ಷ ತಗೊಳ್ಳಿ, ಹತ್ತು ಲಕ್ಷ ತಗೊಳ್ಳಿ, ಒಂದೇ ಪೇಪರ್ ಒಂದೇ ಪೇಪರ್ ಆದ್ರೂ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದೇ ಪೇಪರ್ ಆದ್ರೂ ಬರೆಯೋದು ಒಂದ್ ಲಕ್ಷ ಎರಡು ಲಕ್ಷ ಅಂತ, ಆದ್ರೆ ಪ್ರೋಸೆಸ್ ಚಾರ್ಜ್ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ತಗೊಂತಾರೆ. ಬಟ್ ನಾವಾಗಿ ಏನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಜನಾಂಗದಲ್ಲಿ ಯಾರ್ಯಾರಿದ್ದಾರೋ ಅವರಿಗೆಲ್ಲ ಮೇಲೆತ್ತುವ ಉದ್ದೇಶಕ್ಕೋಸ್ಕರ ಅವರಿಗೆ ಸಹಾಯಗಳ ಟೂ ಪರ್ಸೆಂಟ್ ಆಗಿ ಸಾಲ ವ್ಯವಸ್ಥೆ ಮಾಡ್ತಾ ಇದೀವಿ. ನೂರು ರೂಪಾಯಿ ಒಂದನೇ ತಾರೀಕಿಗೆ ಕೊಟ್ರೆ ಮೂವತ್ತನೇ ತಾರೀಕಿಗೆ ನೂರ ಎರಡು ರೂಪಾಯಿ ಕೊಟ್ರೆ ಆಯ್ತು, ಅವನು ಕಂತ್ ಕಂತ್ ವೈಸಲ್ಲೂ ಮಾಡ್ಬೋದು. ಆ ರೀತಿ ವ್ಯವಸ್ಥೆ ಮಾಡ್ತೀವಿ. ವಾರ್ಷಿಕವಾಗಿ ಲಾಂಗ್ ಟರ್ಮ್ ಕೊಡ್ತಾ ಇದೀವಿ. ಈ ಜನವರಿಯಲ್ಲಿ ತಗೊಂಡ್ರೆ ಅವನು ಡಿಸೆಂಬರ್ ವರೆಗೂ ಏನು ಅಕ್ಟೋಬರ್ ಡಿಸೆಂಬರ್ ಬಂತು, ಹತ್ತು ತಿಂಗಳವರೆಗೂ ವಾಯ್ದೆ ಕೊಟ್ಟು ಕೊಡ್ತಾ ಇದೀವಿ. ಅವನು ಒಂದು ನೂರು ರೂಪಾಯಿ ಅಂದ್ರೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಮಿನಿಮಮ್ ಕೊಡ್ತಾ ಇದೀವಿ ವಾರ್ಷಿಕ ಬಡ್ಡಿಯಲ್ಲಿ. ಮತ್ತೆ ಇನ್ನೊಂದು ಮಾರ್ಕೆಟ್ ವ್ಯವಸ್ಥೆ ಇದೆಯಲ್ಲ, ಸಡನ್ಲಿ ಸೇರ್ ಮಾಡಿ ಆ ರೀತಿನೂ ವ್ಯವಸ್ಥೆ ಮಾಡಿದೀವಿ. ಆ ರೀತಿ ಏನಂದ್ರೆ ಹತ್ತು ವಾರ ಟೈಮ್ ಕೊಟ್ಟಿದೀವಿ. ಅದೇ ಟೂ ಪರ್ಸೆಂಟ್ ತಿಂಗಳಿಗೆ ಏನು ಎರಡು ರೂಪಾಯಿ, ನೂರಕ್ಕೆ ಎರಡು ರೂಪಾಯಿ ಇದೆಯೋ ಟೂ ಪರ್ಸೆಂಟ್ ಮಾಡಿದ್ವಿ. ಅವ್ನು ಬೇಕಾದ್ರೆ ತಗೋಬಹುದು, ಬೇಡದಿಲ್ಲ. ತಿಂಗಳು ಬಡ್ಡಿನೇ ಕೊಡ್ತೇವೆ. ವಾರ ವಾರಕ್ಕೆ ಅವ್ನು ನಾಲ್ಕು ಕಂತಾಗಿ ಹೆವಿ ಆಗಿದೆ ಅದು ಕಟ್ಕೊಂಡು ಹೋಗ್ಬೋದು. ಈ ವ್ಯವಸ್ಥೆ ಸುತ್ತ ಮಾಡಿದ್ವಿ ಆಲ್ಮೋಸ್ಟ್. ಇದು ನಿರಂತರವಾಗಿ ನಾವು ಚಾಲನೆ ಬಂದಿದ್ದೀವಿ. ಈಗ ಇನ್ನೊಂದೇನಾಗಿದೆ ಅಂದ್ರೆ ಆ ಮೇಲೆ ಅವ್ರನ್ನ ಮೇಲ್ತರೋ ವ್ಯವಸ್ಥೆ ಮಾಡ್ತಾ ಇದೀವಿ. ಇನ್ನೊಂದೇನಾಗಿದೆ ಅಂದ್ರೆ ಈಗ ನಾವು ಜಿಲ್ಲಾ ಮಟ್ಟದ ಒಂದು ಬ್ಯಾಂಕ್ ಅನ್ನು ಓಪನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀವಿ. ನಮ್ಮ ಮಹಿಳೆಯರಲ್ಲಿ ಆಲ್ಮೋಸ್ಟ್ ಬಹಳಷ್ಟು ಜನ ಓದಿದಿರ್ತಾರೆ, ಬರ್ದಿರ್ತಾರೆ. ಅಲ್ಲಿ ಏನಾಗಿದೆ ಅಂದ್ರೆ ಮದುವೆ ಆಗಿದ್ಮೇಲೆ ಅವರು ಬಿ ಎ ಮಾಡಿರ್ತಾರೋ, ಬಿ ಎಸ್ ಸಿ ಮಾಡಿರ್ತಾರೋ, ಡಾಕ್ಟರ್ ಓದಿರ್ತಾರೋ, ಒಂದು ಮನೆ ಮಾತ್ರ ಸೀಮಿತ ಆಗ್ಬಿಟ್ಟಿರ್ತಾರೆ, ಒಂದು ಮಾತ್ರೆ ಮಾತ್ರ ಸೀಮಿತ ಆಗ್ಬಿಟ್ಟಿರ್ತಾರೆ. ಹಾಗಾಗಿ ಅವರು ಮನೆಯಲ್ಲೇ ಮುಸುರೆ ತೊಳೆಯೋಕ್ಕೆ ಸೀಮಿತ ಆಗಬಾರ್ದು, ಅವ್ರಿಗೂ ಮುಖ್ಯವಾಗಿ ತರಬೇಕು ಅಂತ ವೇದಿಕೆಯ ಮುಖಂಡರೆಲ್ಲ ತೀರ್ಮಾನ ಮಾಡಿಕೊಂಡು ಅವರಿಗೆ ಮಹಿಳಾ ಘಟಕ, ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ ಏನಿದೆಯೋ ಮಹಿಳಾ ಘಟಕವನ್ನ ಆಲ್ರೆಡಿ ಆಗಿದೆ. ಈಗ ಕಟ್ಕೊಂಡು ಒಂದು ವೇದಿಕೆ. ಈಗ ಅಕಸ್ಮಾತ್ ಏನಾದ್ರು ಎಲ್ಲರ ವೇದಿಕೆ ಮಹಿಳಾ ಘಟಕ ಬಂದಿದ ತಕ್ಷಣ ನೀವು ಡಿಸೈಡ್ ಮಾಡ್ತಾರೆ. ಈ ಗಂಡು ಮಕ್ಳದ್ದು ಯಾವ್ದೋ ಒಂದು ಸಮಸ್ಯೆ ಬರ್ಬೋದು, ಅಲ್ಲಿ ಈ ಹಿರಿಯರು ಏನಿರ್ತಾರೋ ಅವ್ರಿಗೆ ಏನ್ ಬೇಕು, ಫಸ್ಟ್ ಬೇಕಾಗಿದೆ ಹಣ, ಅದು ಕೊಡ್ಲಿಕ್ಕೆ ನಮ್ಮ ವೇದಿಕೆ ಸಿದ್ಧವಾಗಿದೆ, ಎಲ್ಲೇ ಹೋಗ್ಲಿ ರೆಡಿ ಇದೆ. ಆಮೇಲೆ ಇನ್ನೊಂದು ಕೌಟುಂಬಿಕ ಏನೋ ಬಂದಿರ್ಬೋದು, ಆ ಸಮಸ್ಯೆಗೂ ವೇದಿಕೆ ಮುಖಂಡರು ಇರ್ತಾರೆ. ಹೆಣ್ಮಕ್ಳಿದ್ದಾಗ ನಾವು ಗಂಡು ಮಕ್ಳು ಕೇಳಲಿಕ್ಕೆ ಬರಲ್ಲ ಅಂತ ಮೂಮೆಂಟ್ ಅಲ್ಲಿ ಮಹಿಳೆಯರಿದ್ದವರು ಅದನ್ನ ಆಲ್ಮೋಸ್ಟ್ ಕೋರ್ಟು ಕಚೇರಿ ಸ್ಟೇಷನ್ಗಳಿಗೆ ಮೆಟ್ಲು ಹತ್ತಿಲ್ದಂಗೆ ಇಲ್ಲಿಲ್ಲೇ ಬಗೆಹರುವಂತ ವಿಚಾರಗಳನ್ನ ಮಾಡಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶಗಳನ್ನ ಕಾನ್ಸೆಪ್ಟ್ ತಂದಿದ್ವಿ. ಈ ಸದ್ಯದಲ್ಲಿ ಎಲ್ಲ ಮಹಿಳೆಯರು ಸೇರ್ಕೊಂಡು ಈಗ ಮಹಿಳಾ ಘಟಕದ್ದು ನಾವು ಓಪನ್ ಮಾಡಲು ಸಿದ್ಧ ಇದ್ದೀವಿ. ಇಂಥದ್ದು ಈಗ ಮನೆ ಮನೆಗೆ ಬಂದು ನಾವು ವೇದಿಕೆ ಮಾಡಿ ಒಂದೂವರೆ ವರ್ಷ ಆಯ್ತು, ಎಲ್ಲ ಯೋಜನೆಗಳನ್ನು ಕೊಡ್ತಾ ಇದೀವಿ. ಬರೀ ವಾಟ್ಸಪ್ ಅಲ್ಲಿ ಪ್ರತಿಯೊಂದು ಈ ಸರ್ಕಾರದ ಯೋಜನೆ ಬರುತ್ತೆ, ನಮ್ಗೆ ಯಾರಿಗೆ ಏನ್ ಕಾಣ್ಬೇಕಂತ ಗೊತ್ತಿಲ್ಲ, ವಾಟ್ಸಪ್ ಅಲ್ಲಿ ಹಾಕ್ತೀವಿ ಗೊತ್ತಾಗ. ಈಗ ನಾವು ನಿಮ್ಮ ಮನೆಗೆ ಬಂದು ನಿಮ್ಮ ಕುಂದು ಕೊರತೆಗಳನ್ನ ಕೇಳ್ತಾ ಇದೀವಿ. ಯಾವುದೋ ಒಂದು ಡಿಸ್ಪ್ಯೂಟ್ ಇರ್ಬೋದು, ಯಾವುದೋ ಒಂದು ಸೈಟಿಂಗ್ ಇರ್ಬೋದು, ನಮ್ಮ ಕಮಿಟಿ ಕಾನೂನುಬದ್ಧವಾಗಿ ಚೌಕಟ್ಟನ್ನ ಕಮಿಟಿ ತಂದಾಗ ಅದು ಸರಿಕೊಂಡು ಮಾತಾಡೋ ಮೂವ್ಮೆಂಟ್ ಇರುತ್ತೆ ಕಾನೂನುಬದ್ಧವಾಗಿ. ನಮ್ಮಲ್ಲಿ ಶೋಷಣೆಗೆ ಆರ್ಥಿಕವಾಗಿ ನಮ್ಮನ್ನ ದಮನೀಯ ಮಾಡ್ತಿದ್ರೆ ಅದ್ರ ವಿರುದ್ಧವಾಗಿ ನಮ್ಮ ಸಂಘಟನೆ ಆಲ್ಮೋಸ್ಟ್ ನಾವು ಅಂತ ಶೋಷಣೆಗೊಳಗೆ ಬಂದ್ರೆ ನಾವು ಒಟ್ಟೆ ಎಲ್ಲದಕ್ಕೂ ಮೆಟ್ಲು ಹತ್ತಿದೀವಿ, ನಾವು ಹಿಂದೆ ಹಿಂದೆ ಜರ್ದಿಲ್ಲ. ಅದು ಪಾಸಿಟಿವ್ ನೆಗೆಟಿವ್ ಇರ್ಬೋದು. ಎಲ್ಲ ಈ ರೀತಿ ವೇದಿಕೆಯಲ್ಲಿದೆ. ಈಗ ಸದ್ಯದಲ್ಲಿ ಮಹಿಳಾ ಘಟಕನೂ ಆಗ್ತಾ ಇದೆ. ಆಸಕ್ತಿ ಇರೋ ಹೆಣ್ಮಕ್ಳೆಲ್ಲರೂ ಬರ್ಬೋದು. ಬರೀ ಮನೆ ಮನೆಗೆ ಪಾತ್ರೆ ತೊಳೆಗೆ ಸೀಮಿತ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ.
ಸಮಸ್ಯೆ ಬಂದಾಗ ನಾಲ್ಕು ಜನರ ಮುಂದೆ ಇಟ್ಟಾಗ ಅದು ಬಗೆಹರಿಯುತ್ತೆ. ಒಬ್ಬೊಬ್ರದ್ದು ಒಂದೊಂದು ಒಪಿನಿಯನ್ ಹೇಳ್ತಾರೆ. ಈಗ ನಮ್ಮ ಮನೇಲೇ ಏನಾಗಿರ್ಲಿ, ಮತ್ತೊಬ್ಬರದೇ ಮನೆ ಏನಾಗಲಿ, ನಾಲ್ಕು ಜನರ ಮುಂದೆ ಇಟ್ಟಾಗ ಒಬ್ಬೊಬ್ರು ಒಂದೊಂದು ಸೊಲ್ಯೂಷನ್ ಕೊಡ್ತಾರೆ, ಹಿಂಗ್ ಮಾಡ್ಬೋದು, ಹಿಂಗ್ ಮಾಡ್ಬೋದು.
ಈಗ ಮನೇಲಿ ಒಂದು ಡಿಸ್ಕಸ್ ಆಗ್ತಾ ಇರ್ತಾರೆ, ಅದನ್ನ ಮತ್ತೆ ನಾಲ್ಕು ಜನರ ಮುಂದೆ ಇಟ್ಟಾಗ ಒಬ್ಬೊಬ್ರದ್ದು ಒಪಿನಿಯನ್ ಬರ್ತದೆ. ಇನ್ನೊಂದು, ನೀವು ಬ್ಯಾಂಕಿನಂದು ಒಂದು ಏನ್ ಹೇಳಿದ್ರಿ, ಅದನ್ನ ಹಣವನ್ನ ಯಾವ ರೀತಿ ಮೂಲಕ ಕಲೆಕ್ಟ್ ಮಾಡೋದು ಒಂದಿರುತ್ತೆ. ಕಲೆಕ್ಟ್ ಹೆಂಗ್ ಮಾಡ್ತೀರಾ ನೀವು? ಈ ಒಂದು ಒಬ್ರು ಕೊಡ್ಬೇಕು, ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ಅದು ಕಲೆಕ್ಟ್ ಮಾಡ್ಬೇಕು, ಅದನ್ನ ದುಡ್ಡನ್ನು ಕಲೆಕ್ಟ್ ಮಾಡ್ಬೇಕು. ಈಗ ಒಬ್ಬರಿಂದಲೇ ಒಬ್ರು ಜೇಬಿಂದ ಹಾಕ್ಲಿಕ್ಕೆ ಬರಲ್ಲ, ಹತ್ತು ಜನರು ಸೇರಿದ್ರೆ.
ಈಗ ಏನಾಗಿದೆ, ನಮ್ಮಲ್ಲಿ ಎರಡು ಸ್ವಾಸಹ ಸಂಘ ಒಂದು ಸಂಘ ಇದೆ.
ಹ್ಮ್
ನಾವು ಎಲ್ಲ ಒಗ್ಗೂಡಿಸಿ ತಾವು ಹಣ ಹಾಕಿದ್ದೇವೆ.
ಹ್ಮ್
ಎರಡೆರಡು ಸಾವಿರ ರೂಪಾಯಿ ದುಡ್ಡು ಹಾಕಿ ಈಗ ಮೂವತ್ತು ಸಾವಿರ ರೂಪಾಯಿ ಒಬ್ಬರಿಗೆ ಸಾಲ ಕೊಡಬೇಕಂತ ಮಾಡಿದ್ದೇವೆ.
ಹ್ಮ್
ಅದನ್ನ ಎರಡು ಪರ್ಸೆಂಟಲ್ಲಿ ಅವನು ಮೂವತ್ತು ಎರಡೂವರೆ ತಿಂಗಳಲ್ಲಿ ಅವನು ತೀರಿಸಬೇಕಾಗುತ್ತೆ.
ಹ್ಮ್
ಎರಡೂವರೆ ತಿಂಗಳು ತೀರಿಸಿದ ನಂತರ ಮತ್ತೆ ಅವನಿಗೆ ಮೂವತ್ತು ಸಾವಿರ ರೂಪಾಯಿ ಸಾಲ ಕೊಡ್ತೀವಿ. ಅವನು ಎರಡೂವರೆ ತಿಂಗಳಲ್ಲಿ ಮತ್ತೆ ಏಳ್ನೂರ ಐವತ್ತು ರೂಪಾಯಿ ಬಡ್ಡಿ ಕಟ್ಟಿ ಅವನು ಪಡೆದು ಮತ್ತೆ ತೀರಿಸಬೇಕಾಗುತ್ತೆ. ಅವನು ಪಡೆಯುವಂಥ ವ್ಯಕ್ತಿ ಏನಿರ್ತಾನೆ, ಅವನು ಅವನದೇ ಆದಂಥ ಆಧಾರ್ ಕಾರ್ಡು ಚೆಕ್ ಅನ್ನು ಕೊಡಬೇಕಾಗುತ್ತೆ. ಮತ್ತೆ ವ್ಯಕ್ತಿ ಪಡೆಯುವಂತ ವ್ಯಕ್ತಿ ನಮ್ಮ ಸಂಘದಲ್ಲೇ ಇರುವುದು ಶೂರಿಟಿ ಕೊಡಬೇಕಾಗುತ್ತೆ.
ಹೌದು.
ಅವನದು ಚೆಕ್ ಮತ್ತೆ ಆಧಾರ್ ಕಾರ್ಡ್ ಅನ್ನ ಕೊಡಬೇಕಾಗುತ್ತೆ. ಕೊಟ್ಟಲ್ಲಿ ಅವನಿಗೆ ನಾವು ಸಾಲವನ್ನು ಕೊಡ್ತೇವೆ. ಅವನು ಎರಡೂವರೆ ತಿಂಗಳು ತೀರಿಸಬಹುದು, ಮತ್ತೆ ಅವನು ಪಡಿಬಹುದು. ಅವನಿಗೆ ಒಂದು ಸಣ್ಣ ಅನುಕೂಲ. ನಮ್ಮ ಬೆಳವಣಿಗೆ ಆದ ನಂತರ ಮತ್ತೆ ನಾವು ಅದರಲ್ಲಿ ಮತ್ತೆ ಹೆಚ್ಚಿನ ಹಣವನ್ನು ಶೇಖರಣೆ ಆದ ಮೇಲೆ ನಾವು ದೊಡ್ಡ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದು ಇದ್ದೇವೆ. ಅದರಲ್ಲದೆ ಮತ್ತೊಂದು ಸ್ವಸಹಾಯ ಸಂಘನ ನಾವು ಮಾಡಿ ಅದು ಸರ್ಕಾರದ ವತಿಯಿಂದ ಅನುದಾನವನ್ನು ಪಡೆದು ಅದು ದೊಡ್ಡ ಮಟ್ಟದಲ್ಲಿ ಒಂದು ಮಾಡಿ ಅದಕ್ಕೊಂದು ಆ ಕಚೇರಿಯನ್ನು ಗುರುತಿಸಿ ಅಲ್ಲಿ ನಮ್ಮ ಒಬ್ಬ ನಮ್ಮದೇ ಆದಂತ ಈ ವಿದ್ಯಾವಂತ ಮಕ್ಕಳನ್ನ ಮ್ಯಾನೇಜರು ಅಲ್ಲಿ ನೌಕರರನ್ನಾಗಿ ಗುರುತಿಸಿ ಅದರಲ್ಲಿ ಸಂಬಳವನ್ನು ಕೊಟ್ಟು ನಡೆಸುವಂತ ಒಂದು ಯೋಜನೆಯು ನಮ್ಮಲ್ಲಿದೆ. ಈಗ ನಾವು ಶುರು ಮಾಡಿರೋದು ನಮ್ಮ ಸಂಘದ ಜನಗಳನ್ನ ಒಗ್ಗೂಡಿಸಿ ವಿಚಾರ ತಿಳಿಸೋದು. ಈ ವಿಚಾರ ತಿಳಿಸದೆ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಬಾರ್ದು ಅನ್ನೋದಕ್ಕೆ ನಮ್ಮ ಮೂಲ ಮನೆ ಮನೆಗೂ ನಾವು ಈಗ ಬರ್ತಾ ಇದ್ದೇವೆ.
ಮನೆ ಮನೆ.
ಈಗ ನೀವು ತಿಳ್ಕೊಂಡಾಗ ಇನ್ನು ಒಂದು ತಿಂಗಳಾದ ಮೇಲೆ ನಾವೆಲ್ಲ ಒಂದು ಸಂಘದ ಒಂದು ಮೀಟಿಂಗ್ ಕರಿತೀವಿ. ಆ ಮೀಟಿಂಗ್ ನಲ್ಲಿ ತಮ್ಮ ಅನಿಸಿಕೆಗಳು, ನಾವು ಮಾಡ್ತಿರೋ ರೂಪರೇಷೆಗಳು ಎಲ್ಲವನ್ನೂ ವಿಂಗಡಿಸಿರ್ತೀವಿ. ತಮ್ಮ ಸಹಕಾರ, ಅದಕ್ಕೆ ಏನು ಮೂಲ ಸೌಕರ್ಯ ಬೇಕು ಅದಕ್ಕೆಲ್ಲ ತಾವು ಸಹಕರಿಸಬೇಕಾಗುತ್ತೆ. ಅದಕ್ಕೆ ತಮ್ಮ ಅನಿಸಿಕೆನ ನಾವು ಹಂಚಿಕೊಳ್ತೇವೆ.
ಒಳ್ಳೆ ಅಭಿಪ್ರಾಯನೇ ಇದೆ.
ಈಗ ನಾವು ಹೇಳ್ತಿರೋದೇನಪ್ಪ ಅಂತ,
ಈಗ ಒಂದು ಲೇಡೀಸ್ ಇನ್ನೂ ಆಗ್ಲಿಲ್ಲ, ಮಾಡ್ಬೇಕು, ಮಾಡಿದ್ರೆ ಒಳ್ಳೇದು.
ಮಾಡ್ಬೇಕು ಮಾಡ್ಬೇಕು.
ಈಗ ಈಗ ನಾವೇನು ಈಗ ಸಂಘಟನೆ ಮಾಡ್ತಾ ಇದ್ದೀವಿ, ಈ ಸಂಘಟನೆ ಬಹಳ ವರ್ಷ ನಡೀತಾನೆ ಇದೆ.
ಹ್ಮ್
ಈಗ ನಮ್ಮ ಯೋಚನೆ ಏನಪ್ಪಾ ಅಂತಂದ್ರೆ, ಈಗ ಬರೀ ನಾವು ಮಾಡೋದಲ್ಲ, ಎಲ್ಲ ನಮ್ಮ ಇರೋ ಹೆಣ್ಮಕ್ಳು ಕೂಡ ಕ್ರೋಢೀಕರಿಸಿ ಈಗ ನಾವು ಏನು ಮನೆ ಮನೆಗೆ ಬರ್ತಾ ಇದ್ದೀವಿ, ಫಸ್ಟು ಮನೆ ಮನೆಗೆ ಬಂದ ವಿಚಾರಗಳನ್ನ ತಿಳಿಸಿದ್ದಾರೆ, ಈಗಾಗಲೇ ನಿಮಗೆಲ್ಲ ತಿಳಿಸಿದ್ದೀವಿ. ಅದನ್ನು ಈಗ ಸ್ವಲ್ಪ ದಿವಸ ಆದ್ಮೇಲೆ ಎಲ್ಲ ಕಡೆಯೂ ನಾವು ಹೋದಾದ್ಮೇಲೆ ನಿಮ್ಮನ್ನೆಲ್ಲ ಹಾ ನಿಮ್ಮನ್ನೆಲ್ಲ ಕರೆಸ್ಬಿಟ್ಟು, ಅಲ್ಲ ನಿಮ್ಮನ್ನೆಲ್ಲ ಕರೆಸ್ಬಿಟ್ಟು ಅಲ್ಲಿ ಒಂದು ಮೀಟಿಂಗ್ ಮಾಡಿ, ಅಲ್ಲಿ ಆ ಮೀಟಿಂಗ್ ಆದ ತಕ್ಷಣನೇ ಯಾರು ಅಧ್ಯಕ್ಷ ಮಾಡಬೇಕು, ಉಪಾಧ್ಯಕ್ಷ ಕಮಿಟಿ ಮಾಡಬೇಕಾಗತ್ತೆ.
ಅಂದ್ರೆ ಈಗ ಶಿವಮೊಗ್ಗ ಡಿಸ್ಟಿಕ್ ಡಿಸ್ಟಿಕ್ ಕವರ್ ಅಪ್ ಮಾಡ್ತಾ ಇದ್ದೀರಾ ಅಥವಾ
ಕಮಿಟಿಯಲ್ಲೇ ಒಂದು ಸಂಘನ ಮಾಡಕ್ಕಾಗಲ್ಲ. ಕಮಿಟಿ ಆದಮೇಲೆ ಅದು ತಿಂಗಳಿಗೆ ಒಂದು ಸರಿ, ಪ್ರತಿ ತಿಂಗಳಿಗೆ ಇಂಥ ಡೇಟಲ್ಲಿ ಒಂದು ನಮ್ಮದೇ ಸಪ್ರೇಟ್ ಆದರೂ ನಿಮ್ಮದೇ ಸಪ್ರೇಟ್ ಆಗಿ ಮಾಡ್ತಾ ಹೋದ್ರೆ ಏನಾಗುತ್ತೆ, ಆಮೇಲೆ ಸಪ್ರೇಟ್ ಆದರೂ ಕೂಡ ನಮ್ಮ ಎರಡು ಇದರಲ್ಲೂ ಲಿಂಕ್ ತಯಾರಾಗಿರ್ಬೇಕು.
ಜಾಯಿಂಟ್
ಯಾಕಂತಂದ್ರೆ ಹೀಗೆ ಈ ರೀತಿ ಮಾಡ್ಬೋದು, ಹೀಗೆ ಮಾಡ್ಬೋದು, ಅದನ್ನು ಕೂಡ ಮಾಡ್ಕೊಂತ ಹೋದಾಗ ಏನಾಗುತ್ತೆ, ಸಂಘಟನೆ ನಾವು ಬಲಾಢ್ಯ ಮಾಡೋಂಗಾಗುತ್ತೆ.
ಎರಡನೇದೀಗ ನಾವೇನು ಹಣ ಕ್ರೋಢೀಕರಿಸಿದರೆ ಹಾಗೆ ನಾವು ಏನು ಮಾಡಿದ್ದೀವಿ, ಒಬ್ಬೊಬ್ಬರು ಎರಡು ಸಾವಿರ ರೂಪಾಯಿ ಹಾಕಿದ್ದೀವಿ, ಆಮೇಲೆ ಇನ್ನೂ ಇನ್ನೂರು ರೂಪಾಯಿ ಹಾಕಿದ್ದೀವಿ. ಅವೆಲ್ಲ ಸಂಘಟನೆ ಮಾಡಿ ಯಾರಿಗೆ ತೊಂದರೆ ಇದೆ ಅವರಿಗೆ ಇವ್ರು ಹೇಳ್ದಂಗೆ ಕಮ್ಮಿ ಬಡ್ಡಿಯಲ್ಲಿ ಕೊಡ್ತಾ ಹೋಗೋದು. ಏನಾಗುತ್ತೆ ಅಂತಂದರೆ, ನಾವು ಇದ್ದವರಂತ ಇಲ್ಲಂಥವ್ರಿಗೆ ಕೊಟ್ಟರೆ ಏನೋ ಒಂದು ಸಹಾಯ ಆಗುತ್ತೆ, ಅವರಿಗೂ ಕೂಡ ನಿಧಾನ ತೀರ್ಸೋಕ್ಕೂ ಅನುಕೂಲ ಆಗುತ್ತೆ.
ಸಂಘವನ್ನು ಇಂಪ್ರೂವ್ಮೆಂಟ್ ಮಾಡ್ದಂಗೆ ಆಗತ್ತೆ. ಹ್ಮ್
ಅದು ಇವ್ರು ಹೇಳ್ದಂಗೆ ಇನ್ನೊಂದು ನಮ್ಮ ಏನು ಅಧ್ಯಕ್ಷರು ಹೇಳಿದ್ರು, ಇದರ ಅಧ್ಯಕ್ಷರು, ಅದು ಸರ್ಕಾರದಿಂದ ನಾವು ಪಡೆದು ಬಿಟ್ಟ ಅಂತಂದ್ರೆ ಅದು ಬಹಳಷ್ಟು ಒಳ್ಳೆ ಲಾಭಗಳನ್ನು ಪಡಿಬಹುದು. ಅದು ಸರಿಯಾದ ರೀತಿಯಲ್ಲಿ ಯಾವ ರೀತಿ ಮಾಡಬೇಕು ಏನು ಅನ್ನೋದು ಮಾರ್ಗದರ್ಶನ ಇವ್ರ ಮೂಲಕ ನಾವು ಮಾಡೋಣ ಅಂತ ಇದ್ದೀವಿ.
ಯಾಕಂದ್ರೆ ನಂಗೆ ಈ ಶಿವಮೊಗ್ಗದಲ್ಲಿ ಬಂದು ಬಹಳ ವರ್ಷ ಆಯ್ತಲ್ಲ, ಈ ನಮ್ಮ ಗೌರ್ಮೆಂಟ್ ಇಂದ ಏನ್ ಫೆಸಿಲಿಟಿ ಬರುತ್ತೆ, ಕುಂದುಕೊರತೆ ಅಂತ ಹೇಳಿದ್ರೆ ಈಗ ಯಾವ ರೀತಿ ಕುಂದುಕೊರತೆ ಅಂತ
ಹಂಗಲ್ಲ, ಹಾಗಲ್ಲ ಹಂಗಲ್ಲ, ನಾವು ಭಾಷಣ ಥರ ಅದು ವಿಡಿಯೋ ಆಗ್ಬೇಕು, ಭಾಷಣ ಥರ.
ನಾವು.
ಕುಂದುಕೊರತೆ ಇಲ್ಲಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ, ಶಿವಮೊಗ್ಗ ಡಿಸ್ಟಿಕ್ ಶಿವಮೊಗ್ಗ ಡಿಸ್ಟಿಕ್ ದಲ್ಲಿ
ಇಲ್ಲ, ಶಿವಮೊಗ್ಗ ಶಿವಮೊಗ್ಗ ಜಿಲ್ಲಾ ಹಿತರಕ್ಷಣಾ ವೇದಿಕೆಯಿಂದ, ಸಮಗಾರರ ಹಿತರಕ್ಷಣಾ ವೇದಿಕೆಯಿಂದ ನಮ್ಮ ಸಮಾಜದ ಮನೆ ಮನೆ ಮುಖಂಡರಿಗೆ ಮನೆ ಮನೆಗೆ ಬಂದು ಕುಂದುಕೊರತೆ ಕೇಳ್ತಾ ಇದೀವಿ.
ನಮ್ಮ ಮನೆಗೆ ಮನ್ ನಮ್ಮ ಮನೆಗೆ ಬಂದು ಭೇಟಿ ಕೊಟ್ಟಿದ್ದಾರೆ.
ಇದು ಬರ್ತಾ ಇರೋದು ನಿಮ್ಗೇನ್ ಅನ್ಸತ್ತೆ, ಮನೆ ಮನೆಗೆ ಬಂದು ಕುಂದುಕೊರತೆ ಕೇಳ್ತಾ ಇರೋದ್ರಿಂದ?
ಮನೆ ಕುಂದುಕೊರತೆ. ಈಗ ನಾವು ಬಾಡಿಗೆ ಮನೇಲಿ ಇದ್ದೀವಿ. ನಂದು ಒಂದು ಒಪಿನಿಯನ್ ಇದೆ, ನಾವು ಬಾಡಿಗೆ ಮನೇಲಿ ಇದ್ದೀವಿ, ನಮಗೊಂದು ಸ್ವಂತವಾದ ನೆಲೆ ಬೇಕು. ಈಗ ನಾವು ಶಿವಮೊಗ್ಗ ಬಂದು ಬಹಳ ವರ್ಷದಿಂದ ಆಯ್ತು.
ಕೇಳ್ಸೋಣ
ಈಗ ನಾವು ಸ್ವಂತವಾದ ಚಿಕ್ಕದೋ ಪುಟ್ಟದೋ ನಮ್ದಂತ ಒಂದು ನಂಗೆ ನೆಲೆ ಬೇಕು. ಅದು ಸಂಘದಿಂದಲಾಗ್ಲಿ ಅಥವಾ ಗೌರ್ಮೆಂಟ್ ಇಂದದಾಗ್ಲಿ ಅದರ ಸಪೋರ್ಟ್ ಆಗಿ ನಿಂತ್ಕೊಂಡು ನಮ್ಗೊಂದು ಅದು ಆಗ್ಬೇಕು. ಇದು ನಂದು ಮೊಟ್ಟ ಮೊದಲನೇದು ಇದು. ಮತ್ತೆ ಸಾಧಾರಣ ಮಟ್ಟ ನನ್ ತಿಳಿದ ಮಟ್ಟಿಗೆ ಅಂತದ್ದು ಏನಿಲ್ಲ. ಆ ನನ್ ಮಗಂದು ಎಲ್ಲ.
ಈ ನಮ್ಮ ಸಮಗಾರದ ಹಿತರಕ್ಷಣೆ ವೇದಿಕೆಯಿಂದ ನಮ್ಮ ಸಂಘದ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಗೋವಿಂದ ಇರ್ತಕ್ಕಂಥ ನಮ್ಮ ಯಾವುದಾದ್ರು ಅಧ್ಯಕ್ಷ ಉಪ ಪದಾಧಿಕಾರಿಗಳೆಲ್ಲ ನಮ್ಮ ಮನೆಗೆ ಬಂದು ಭೇಟಿ ಕೊಟ್ಟಿದ್ದಾರೆ. ಈ ದಿನ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನೀವು ಮಾಡ್ತಕ್ಕಂಥ ಕಾರ್ಯ ತುಂಬಾ ಖುಷಿ. ಅದರಲ್ಲೂ ನಾನು ಸದಸ್ಯನಾಗಿದ್ದೇನೆ. ಅದು ಸದಸ್ಯನಾಗಿದ್ದೇನೆ ಅಂತೇಳಿ ನಾನು ಅದನ್ನ ಹೇಳ್ಕೊಳ್ಳೋಂಗಿಲ್ಲ. ಆದ್ರೆ ನಾನು ಒಬ್ಬ ಮನೆಗೆ ಬಂದು ಭೇಟಿ ಕೊಟ್ಟು ಅವ್ರು ಗೌರವಿಸ್ಬೇಕು ಸಂಘದ ಅಧ್ಯಕ್ಷರಿಗೆ. ಆದ್ರಿಂದ ನಿಮ್ಗೆ ನಾವು ಗೌರವಿಸ್ತಿದ್ದೀವಿ. ನೀವು ಇದೇ ರೀತಿ ಸದಾಕಾಲ ನಮ್ಮ ಸಂಘಕ್ಕೆ ಉತ್ತೇಜನ ಕೊಟ್ಟು ದುಡಿಯಿರಿ. ನಾವು ನಿಮ್ಮ ಜೊತೆಗೆ ಸಪೋರ್ಟ್ ಆಗಿ ನಿಲ್ತೀವಿ. ಕರ್ನಾಟಕದಲ್ಲಿ ಯಶಸ್ವಿಯಾಗಿ ನಾವು ಶಿವಮೊಗ್ಗದಲ್ಲಿ ಈಗ ಮುಂದೆ ಮುಂದೆ ನಡೀತಾ ಇದೆ, ಇದೇ ರೀತಿ ಮುಂದೆ ನಡೆಯೋಣ. ಮತ್ತೆ ಇದು ಕರ್ನಾಟಕದ ಸಂಘದ ಸಂಘದ ಹಿತರಕ್ಷಣೆ ವೇದಿಕೆ ಎಲ್ಲರೂ ಹಳ್ಳಿಯಲ್ಲಿ ಇರ್ಬೋದು, ಪೇಟೆಯಲ್ಲಿ ಇರ್ಬೋದು, ಮತ್ತೊಂದ್ ಕಡೆ ಇರ್ಬೋದು, ಯಾವ್ದು ಕುಂದು ಕೊರತೆ ಏನಾರಿದ್ರೆ ಸಂಘಟನೆಗೆ ತಂದು ಅದನ್ನ ನಾವು ಬಗೆಹರಿಸ್ಕೊಳ್ಳುವಂತ ಒಂದು ಉತ್ತೇಜನ ಇದು. ಅದಕ್ಕೆ ನೀವೆಲ್ಲರೂ ಸೇರಿ ಸಹಕಾರ ಕೊಡಿ ಅಂತೇಳಿ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ.